ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಬೆಳಗಿನ ಜಾವ ನಿನ್ನ ಜೀವನಕ್ಕೆ ಅತಿಶಯವಾದಂತಹ ಜಾವ. ಈ ಸುಂದರವಾದಂತಹ ಜಾವ ನಿನ್ನ ಬದುಕಿಗೆ ಒಂದು ಬೆಳಕನ್ನು ತರುವಂತಹ ಜಾವ. ಒಂದು ಕ್ಷಣ ನಿನ್ನ ಹೃದಯಂತರಾಳದ ಬದುಕನ್ನ ಚಿಂತಿಸು ನನ್ನ ಸಹೋದರ ಸಹೋದರಿ. ನಿನಗೆ ದೇವರಲ್ಲಿ ಪ್ರೀತಿಯುಂಟು, ನೀನು ದೇವರನ್ನ ಪ್ರೀತಿಸುತ್ತಾ ಇದ್ದೀಯ. ಹಾಗೆ ಮನುಷ್ಯನಲ್ಲಿ ಪ್ರೀತಿ ಉಂಟು, ಮನುಷ್ಯನನ್ನು ಪ್ರೀತಿಸುತ್ತಾ ಇದ್ದೀಯ. ಹಾಗೆಯೇ ಕುಟುಂಬದಲ್ಲಿ ಪ್ರೀತಿ ಉಂಟು, ನೀನು ಕುಟುಂಬವನ್ನು ಪ್ರೀತಿಸುತ್ತಾ ಇದ್ದೀಯ. ಆದರೆ ಚಿಂತಿಸು, ಚಿಂತಿಸು, ನಿನ್ನ ಕುಟುಂಬವನ್ನು ಪ್ರೀತಿಸುವಂತೆ ನಿನ್ನ ದೇವರನ್ನು ಪ್ರೀತಿಸುತ್ತಿರುವೆಯಾ? ಅಥವಾ ಜನರನ್ನು ಪ್ರೀತಿಸುವಂತೆ ನಿನ್ನ ದೇವರನ್ನು ಪ್ರೀತಿಸುತ್ತಿರುವೆಯಾ? ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು. ಯಾವ ಮನುಷ್ಯನು ಯಾರಿಗೂ ಮುಕ್ತಿಯನ್ನು ಕೊಡಲು ಸಾಧ್ಯವಿಲ್ಲ. ಯಾವ ಮನುಷ್ಯನು ಯಾವ ಮನುಷ್ಯನ ಪಾಪವನ್ನು ಕ್ಷಮಿಸಲು ಸಹ ಸಾಧ್ಯವಿಲ್ಲ. ಯಾವ ಮನುಷ್ಯನು ಒಬ್ಬ ಮನುಷ್ಯನನ್ನು ಸಂಪೂರ್ಣ ತೃಪ್ತಿಪಡಿಸಲು ಸಾಧ್ಯವಿಲ್ಲ. ಅಥವಾ ಯಾವ ಮನುಷ್ಯನು ಸಂಪೂರ್ಣ ಪ್ರೀತಿಯನ್ನು ಕೊಡಲು ಸಹ ಸಾಧ್ಯವಿಲ್ಲ. ಎಲ್ಲದರಲ್ಲಿಯೂ ಕೊರತೆ ಇದೆ. ಒಂದಿನ ಸಹೋದರನೇ, ಸಹೋದರಿಯೇ, ದೇವರ ದೃಷ್ಟಿಯಲ್ಲಿ ಮಾನ್ಯನು ಮೌಲ್ಯನೂ ಆಗಿರುವಂತಹ ನೀನು ಈ ಬೆಳಗಿನ ಸುಪ್ರಭಾತದಲ್ಲಿ ಚಿಂತನೆಯಲ್ಲಿ ಒಂದಾಗುತ್ತಾ ಇದ್ದೀಯ. ಈ ಚಿಂತನೆಯ ಶಬ್ದಗಳು ನಿನ್ನ ಹೃದಯದ ವೀಣೆಯನ್ನು ಮೀಟುತ್ತಾ ಇದೆ. ನೀನು ದೇವರ ಮುಂದೆ ಕುಳಿತುಕೊಳ್ಳುವಂತಹ ಮಗನು ಮಗಳು ಆಗಿದ್ದೀಯ. ಏಕೆಂದರೆ ನಿನ್ನನ್ನು ಉದ್ಧರಿಸುವುದು ಮನುಷ್ಯನಲ್ಲ, ದೇವರು. ನಿನ್ನ ನನ್ನ ಉದ್ಧಾರ ದೇವರಿಂದಲೇ, ಮನುಷ್ಯನಿಂದ ಅಲ್ಲ. ಚಿಂತಿಸು ನನ್ನ ಸಹೋದರ ಸಹೋದರಿ, ನೀ ಚಿಂತಿಸು. ಒಂದು ನಿಮಿಷಗಳ ಚಿಂತನೆ ನೀ ಆಲೋಚಿಸುವುದಾದರೆ ಅದು ನಿನ್ನ ಬಾಳಿಗೆ ಒಂದು ದಿಕ್ಸೂಚಿಯಾಗಿರುತ್ತದೆ. ದೇವರಿಗೂ ನಿನಗೂ ಇರುವ ಸಂಬಂಧ ಕೇವಲ ಒಂದು ವಾಡಿಕೆಯ ಪ್ರಾರ್ಥನೆಯ ಮೂಲಕವೇ, ಅಥವಾ ದೇವರಿಗೂ ನಿನಗೂ ಇರುವ ಸಂಬಂಧ ಕೇವಲ ಒಂದು ಜಪಸರ ಹೇಳುವುದರಿಂದಲೇ, ಅಥವಾ ದೇವರಿಗೂ ನಿನಗಿರುವ ಸಂಬಂಧ ಒಂದು ಬಲಿಪೂಜೆಯನ್ನು ನೋಡುವುದರಿಂದಲೇ, ಅಥವಾ ದೇವರಿಗೂ ಇರುವ ನಿನ್ನ ಸಂಬಂಧ ಕೇವಲ ದೈವ ವಾಕ್ಯವನ್ನು ಧ್ಯಾನಿಸುವುದರಿಂದಲೇ? ಖಂಡಿತವಾಗಿಯೂ ಇಲ್ಲ ನನ್ನ ಸಹೋದರ ಸಹೋದರಿ. ದೇವರ ವಾಕ್ಯವನ್ನು ಪಾಲಿಸುವುದರಿಂದ ಮಾತ್ರವೇ ನಿನಗೂ ನನಗೂ ದೇವರಿಗಿರುವ ಸಂಬಂಧ ವ್ಯಕ್ತಪಡುವಂಥದ್ದು. ನಾನು ದೇವರ ವಾಕ್ಯವನ್ನು ಧ್ಯಾನಿಸುತ್ತಾ ಕುಳಿತು ನನ್ನ ಜೀವಿತದಲ್ಲಿ ನಾನು ಬದಲಾವಣೆಯೇ ಇಲ್ಲದೆ ಹೋದರೆ ಏನು ಪ್ರಯೋಜನ? ಏನೂ ಪ್ರಯೋಜನವಿಲ್ಲ. ದೇವರ ವಾಕ್ಯವನ್ನ ನಾನು ಪಾಲಿಸಬೇಕು.
ದೇವರ ವಾಕ್ಯದಂತೆ ನಾನು ನಡೆಯಬೇಕು, ನಡೆಯಬೇಕು, ನಡೆಯಲೆತ್ನಿಸುತ್ತಲೇ ಇರಬೇಕು. ಬೀಳಬೇಕು, ಏಳಬೇಕು, ಬೀಳಬೇಕು, ಏಳಬೇಕು, ಬಿದ್ದು ಎದ್ದು ನಡೆಯಬೇಕು. ಕೀರ್ತನೆಗಾರ ಎಂದು ಹೇಳುತ್ತಾನೆ, 79ನೇ ಅಧ್ಯಾಯದಲ್ಲಿ 9ನೇ ವಚನದಲ್ಲಿ ಹೇಳುತ್ತಾನೆ, ದೇವಾ ಮುಕ್ತಿದಾತ, ನೆರವಾಗು ನಿನ್ನ ನಾಮ ಮಹಿಮೆಯ ನಿಮಿತ್ತ, ಪಾಪಗಳನ್ನು ಅಳಿಸಿ ನನ್ನನ್ನು ಉದ್ಧರಿಸು ನಿನ್ನ ನಾಮದ ಪ್ರಯುಕ್ತ. ದೇವರನ್ನೇ ಆವರಿಸಿಕೊಂಡು ದೇವರನ್ನೇ ಧ್ಯಾನಿಸುತ್ತಾ ದೇವರಲ್ಲೇ ಭರವಸೆ ಇಟ್ಟಂತ ಕೀರ್ತನೆಗಾರ ಹೇಳುತ್ತಾ ಇದ್ದಾನೆ, ನೀನೇ ನನಗೆ ಮುಕ್ತಿದಾತ, ನಿನ್ನ ನಾಮದ ನಿಮಿತ್ತವಾಗಿ ನನ್ನನ್ನು ಆಶೀರ್ವದಿಸು, ನನ್ನ ಪಾಪವನ್ನ ಅಳಿಸಿ ನನ್ನನ್ನು ಉದ್ಧರಿಸು ನಿನ್ನ ನಾಮದ ಪ್ರಯುಕ್ತವಾಗಿ ಎಂಬುದಾಗಿ ಕೀರ್ತನೆಗಾರ ದೇವರನ್ನು ನೋಡಿ ಪ್ರಾರ್ಥಿಸುತ್ತಾ ಇದ್ದಾನೆ. ಪ್ರಿಯರೇ, ಹೀಗಿರುವಾಗ ಈ ಬೆಳಗಿನ ಜಾವದಲ್ಲಿ ನಿನ್ನ ಪ್ರಾರ್ಥನೆಯೇನು? ಈ ಬೆಳಗಿನ ಜಾವದಲ್ಲಿ ನಿನ್ನ ದೇವರ ಮುಂದೆ ನಿನ್ನ ಪ್ರಲಾಪನೆಗಳು ಏನು? ಚಿಂತಿಸು, ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನಿನ್ನ ಪ್ರಾರ್ಥನೆ ಕೇವಲ ಶಬ್ದವಾಗುವುದರಿಂದ ಅಥವಾ ತೋರ್ಪಡಿಸಿಕೊಳ್ಳಲಾಗುವುದರಿಂದ, ಜನರು ನೋಡಬೇಕೆಂಬುದರಿಂದ, ಜನರ ಮೆಚ್ಚುಗೆಗೆ ಪಾತ್ರರಾಗಬೇಕೆಂಬುದರಿಂದ ಏನೂ ಪ್ರಯೋಜನವಿಲ್ಲ. ಹೃದಯವನ್ನು ದೂರವಿರಿಸುತ್ತಾ ನರಕಲ್ಪಿತ ಕಟ್ಟಳೆಗಳನ್ನೇ ದೇವವಾಕ್ಯೆಂದು ಉಪದೇಶಿಸುತ್ತಾ ಈ ಜನನಿಗೆ ಮಾಡುವ ಆರಾಧನೆ ವ್ಯರ್ಥ ಎಂಬುದಾಗಿ ಪ್ರಭು ಯೇಸು ಹೇಳುತ್ತಾರೆ, ಯೆಶಾಯನು ಸಹ ಹೇಳುತ್ತಾರೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ನಿನ್ನ ಜೀವನವನ್ನ ನೀನು ಬದಲಾಯಿಸಿಕೊಳ್ಳಲು ಯತ್ನಿಸದೆ ಕೇವಲ ಪರರನ್ನು ಬದಲಾಯಿಸಬೇಕು, ಪರರು ಬದಲಾಗಬೇಕು, ಇನ್ನೊಬ್ಬರು ಬದಲಾವಣೆ ಆಗಬೇಕು, ಅವರನ್ನು ಬದಲಾಯಿಸಬೇಕು ಎಂಬುದಾಗಿ ಕನವರಿಸುವ ನಿನ್ನ ಚಿಂತನೆಗಳು ಎಷ್ಟರ ಮಟ್ಟಿಗೆ ಮೂರ್ಖತನ ಎಂಬುದನ್ನು ಚಿಂತಿಸು. ನಿನ್ನ ಕಣ್ಣಿನಲ್ಲಿರುವ ದಿಮ್ಮಿಯನ್ನೇ ತೆಗೆಯದೆ ಪರರ ಕಣ್ಣಿನಲ್ಲಿರುವ ರವೆಯನ್ನು ತೆಗೆಯಲು ಯತ್ನಿಸುವೆಯಲ್ಲ, ನೀ ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನೀ ಯಾರೇ ಆಗಿರ್ಬೋದು, ಯಾಜಕನಾಗಿರ್ಬೋದು, ಸಭಾಪಾಲಕನಾಗಿರ್ಬೋದು, ಪಾಸ್ಟರ್ ಆಗಿರ್ಬೋದು, ಪ್ರಾರ್ಥಿಸುವನಾಗಿರ್ಬೋದು, ದೊಡ್ಡ ಪ್ರಸಂಗಿ ಆಗಿರ್ಬೋದು, ನೀನು ವರದಾನಗಳನ್ನು ಪಡೆದಿರಬಹುದು, ಇದಾವುದು ಶಾಶ್ವತವಲ್ಲ. ದೇವರ ವಾಕ್ಯವನ್ನು ಧ್ಯಾನಿಸಿ ನಿನ್ನ ಕಣ್ಣಿನಲ್ಲಿರುವ ತೊಲೆಯನ್ನು ತೆಗೆದು ಪರರಿಗೆ ಪ್ರೀತಿ ಪಾತ್ರನಾಗಿ ನಿನ್ನ ನಡೆನುಡಿಗಳಿಂದ, ನಿನ್ನ ವಿಶ್ವಾಸದ ಪ್ರಾರ್ಥನೆಯಿಂದ ದೇವರಿಗೆ ಮೆಚ್ಚುಗೆಯಾಗಿ ಬಾಳುವಾಗ ಮಾತ್ರವೇ ನಿನ್ನ ಪಾಪಗಳು ಕ್ಷಮಿಸಲ್ಪಡುವುದು ಹಾಗೂ ನೀನು ದೇವರ ಸಾಮ್ರಾಜ್ಯವನ್ನು ಕಾಣಲು ಸಾಧ್ಯವಾಗುವುದು. ಚಿಂತಿಸು ನನ್ನ ಸಹೋದರ ಸಹೋದರಿ, ಈ ಕೀರ್ತನೆಗಾರನ ಆ ದೀನ ಮನದ ಪ್ರಾರ್ಥನೆ ಎಷ್ಟು ಸುಂದರ, ಎಷ್ಟು ಸುಂದರ. ದೇವಾ ಮುಕ್ತಿದಾತ, ನೆರವಾಗು ನಿನ್ನ ನಾಮ ಮಹಿಮೆಯ ನಿಮಿತ್ತ, ಪಾಪಗಳನ್ನು ಅಳಿಸು, ನನ್ನನ್ನುದ್ಧರಿಸು ನಿನ್ನ ನಾಮದ ಪ್ರಯುಕ್ತ. ಆಹಾ, ಎಂಥ ಸುಂದರವಾದ ಪದಗಳು. ಇರುವಾಗ ನನ್ನ ಸಹೋದರನೇ ಸಹೋದರಿ, ನಿನ್ನ ದೇವರೊಡನೆ ಇಂದು ನೀ ಮಾತನಾಡು. ನಿನ್ನ ದೇವರೊಂದಿಗೆ, ನಿನ್ನ ದೇವರೊಂದಿಗೆ ಮಾತ್ರವೇ ನಿನ್ನ ಸಂಬಂಧವಿರಲಿ. ದೇವರು ನನಗೆ ಕುಟುಂಬವನ್ನು ಕೊಟ್ಟಿದ್ದಾರೆ, ನೆರೆಹೊರೆಯನ್ನು ಕೊಟ್ಟಿದ್ದಾರೆ, ಈ ಲೋಕವನ್ನು ಕೊಟ್ಟಿದ್ದಾರೆ. ಎಲ್ಲರನ್ನು ಪ್ರೀತಿಸಬೇಕು, ಹೌದು. ಎಲ್ಲರನ್ನು ಕ್ಷಮಿಸಬೇಕು, ಹೌದು.
ಆದರೆ ನನಗೂ ನನ್ನ ದೇವರಿಗೂ ಸಂಬಂಧವಿಲ್ಲದೆ ಕೇವಲ ಒಂದು ಅರ್ಧ ಗಂಟೆಯ ಬಲಿಪೂಜೆ, 15 ನಿಮಿಷದ ಒಂದು ಜಪಸರ ಅಥವಾ ಒಂದು ದೈವ ವಾಕ್ಯ ಅಥವಾ ಯಾವುದೋ ಒಂದು ಆರಾಧನೆ ಎಂಬುದಾಗಿ ಕೇಳಿ ನೀನು ವಾಡಿಕೆ ಮಾಡಿದರೆ ಅದರಿಂದ ನಿನಗೆ ಯಾವ ಪ್ರಯೋಜನವೂ ಇಲ್ಲ. ಕೀರ್ತನೆಗಾರನಂತೆ 79ನೇ ಅಧ್ಯಾಯ 9ನೇ ವಚನದಲ್ಲಿರುವಂತೆ, ದೇವಾ ಮುಕ್ತಿದಾತ, ನೆರವಾಗು ನಿನ್ನ ನಾಮ ಮಹಿಮೆಯ ನಿಮಿತ್ತ, ಪಾಪಗಳನ್ನು ಅಳಿಸಿ ನಮ್ಮನ್ನು ಉದ್ಧರಿಸು ನಿನ್ನ ನಾಮದ ಪ್ರಯುಕ್ತ ಎಂದು ಪ್ರಾರ್ಥಿಸು. ಪ್ರಭುವಿನ ವಾಕ್ಯ.
ದೇವರಿಗೆ ಸಲ್ಲಲಿ. ಕೀರ್ತನೆಗಳು 79ನೇ ಅಧ್ಯಾಯ ವಾಕ್ಯ 9. ದೇವ ಮುಕ್ತಿದಾತ, ನೆರವಾಗು ನಿನ್ನ ನಾಮ ಮಹಿಮೆಯ ನಿಮಿತ್ತ, ಪಾಪಗಳನ್ನಳಿಸು, ನಮ್ಮನ್ನುದ್ಧರಿಸಿ ನಿನ್ನ ನಾಮದ ಪ್ರಯುಕ್ತ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ 79ನೇ ಅಧ್ಯಾಯ ವಾಕ್ಯ 9. ದೇವ ಮುಕ್ತಿದಾತ, ನೆರವಾಗು ನಿನ್ನ ನಾಮ ಮಹಿಮೆಯ ನಿಮಿತ್ತ, ಪಾಪಗಳನ್ನು ಅಳಿಸಿ ನಮ್ಮನ್ನುದ್ಧರಿಸು ನಿನ್ನ ನಾಮದ ಪ್ರಯುಕ್ತ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 79ನೇ ಅಧ್ಯಾಯ 9ನೇ ವಾಕ್ಯ. ದೇವ ಮುಕ್ತಿದಾತ, ನೆರವಾಗು ನಿನ್ನ ನಾಮ ಮಹಿಮೆಯ ನಿಮಿತ್ತ, ಪಾಪಗಳನ್ನು ಅಳಿಸು, ನಮ್ಮನ್ನು ಉದ್ಧರಿಸು ನಿನ್ನ ನಾಮದ ಪ್ರಯುಕ್ತ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 79ನೇ ಅಧ್ಯಾಯ 9ನೇ ವಾಕ್ಯ. ದೇವ ಮುಕ್ತಿದಾತ, ದೇವ ಮುಕ್ತಿದಾತ, ನೆರವಾಗು ನಿನ್ನ ನಾಮ ಮಹಿಮೆಯ ನಿಮಿತ್ತ, ಪಾಪಗಳನ್ನು ಅಳಿಸಿ ನಮ್ಮನ್ನು ಉದ್ಧರಿಸು ನಿನ್ನ ನಾಮದ ಪ್ರಯುಕ್ತ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ಬೆಳಗಿನ ಸುಪ್ರಭಾತವನ್ನು ನೀವು ನಮಗೆ ದಾನವಾಗಿ ನೀಡಿ, ಈ ಬೆಳಗಿನ ಸುಪ್ರಭಾತದಲ್ಲಿ ನಿಮ್ಮ ವಾಕ್ಯವನ್ನು ಧ್ಯಾನಿಸುತ್ತಾ ಸ್ವಾಮಿ, ನಾವು ಸಹ ನಿನ್ನ ಪ್ರಸನ್ನತೆಯಲ್ಲಿ ತುಂಬಿಕೊಳ್ಳುವಂತೆ ಮಾಡಿರಿ ರಾಜ. ಕೀರ್ತನೆಗಾರನ ನುಡಿಗಳನ್ನು ಧ್ಯಾನಿಸುವ ನಾವು ಕೀರ್ತನೆಗಾರನಂತೆಯೇ ನಿಮ್ಮ ಮುಂದೆ ಪ್ರಾಮಾಣಿಕನಾಗಿ, ಪ್ರೀತಿಯುಳ್ಳವನಾಗಿ, ಪರಿಶುದ್ಧನಾಗಿ, ಪಾಪದಿಂದ ದೂರಾಗಿ ಬಾಳುವಂತಹ ಕೃಪೆಯನ್ನು ಕರುಣಿಸಿರಿ ರಾಜ. ಸ್ವಾಮಿ, ಈ ದಿನದಲ್ಲಿ ಈ ಪ್ರಾರ್ಥನೆಯಲ್ಲಿ ಒಂದಾಗಿ, ಈ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸುತ್ತಿರುವ ಎಲ್ಲ ಮಕ್ಕಳ ಜೀವಿತವನ್ನು ಆಶೀರ್ವದಿಸಿರಿ, ಕುಟುಂಬವನ್ನು ಆಶೀರ್ವದಿಸಿರಿ, ಇವರು ಮಾಡುವ ಎಲ್ಲ ಕೆಲಸಗಳನ್ನ, ಕಾರ್ಯಗಳನ್ನು ಆಶೀರ್ವದಿಸಿರಿ, ಇವರು ಭುಜಿಸುವ ಅನ್ನಪಾನಗಳನ್ನು ಆಶೀರ್ವದಿಸಿರಿ, ಇವರು ವಾಸ ಮಾಡುವ ಮನೆಗಳನ್ನು ಆಶೀರ್ವದಿಸಿರಿ. ಇವರ ಸಾಲಗಳು, ರೋಗಗಳು, ಬಾಧೆಗಳು, ಕಟ್ಟುಗಳು, ಬಂಧನಗಳು ನಿಮ್ಮ ಪರಿಶುದ್ಧ ನಾಮದಲ್ಲಿ ಸ್ವಾಮಿ ಒಡೆದು ನಾಶವಾಗಲಿ ರಾಜ. ಇವರ ಮನೆಗೆ ಶಾಂತಿಯಾಗಲಿ, ಇವರು ಉದ್ಧಾರವಾಗಲಿ ರಾಜ. ಅಪ್ಪ, ಇವರು ಹೋಗುವಂತಹ ಎಲ್ಲ ಪಯಣಗಳು ಆಶೀರ್ವಾದವಾಗಲಿ.
ಸ್ವಾಮಿ, ಇವರ ಕೀರ್ತಿಯನ್ನು ಹೊಂದಲಿ ಸ್ವಾಮಿ, ಕರುಣಿಸಿರಿ ರಾಜ. ಇವರು ಇವರ ಮನೆ ಸ್ವಾಮಿ ಸಮಾಧಾನ ಹೊಂದಲಿ ರಾಜ. ಇವರನ್ನು ಪ್ರೀತಿಸುವವರನ್ನು, ದ್ವೇಷಿಸುವವರನ್ನು, ಇವರಿಗಾಗಿ ಪ್ರಾರ್ಥಿಸುವವರನ್ನು, ಇವರನ್ನು ತೆಗಳುವವರನ್ನು ಆಶೀರ್ವದಿಸಿರಿ ಸ್ವಾಮಿ. ಇವರಿಗೆ ಉದಾರ ಕರಗಳನ್ನು ಚಾಚುವವರನ್ನು ಸಹ ಆಶೀರ್ವದಿಸಿರಿ ಸ್ವಾಮಿ. ಸ್ವಾಮಿ, ಸ್ವರ್ಗೀಯ ಯಾತ್ರೆಯ ಮೂಲಕವಾಗಿ ಸ್ವರ್ಗೀಯ ಯಾತ್ರೆಯ ಮಧ್ಯಸ್ಥೆಯಾದ ಪರಿಶುದ್ಧ ಜಪಮಾಲ ರಾಣಿ ಮಧ್ಯಸ್ಥಿಕೆಯಲ್ಲಿ ಪ್ರಾರ್ಥಿಸುವ ಎಲ್ಲ ಪ್ರಾರ್ಥನೆಗಳನ್ನು ಆಲಿಸಿ ಇವರನ್ನು ಆಶೀರ್ವದಿಸಿರಿ ಎಂದು ತಲೆಯಿಂದ ಪಾದದವರೆಗೆ ನಿಮಗೆ ಒಪ್ಪಿಸಿಕೊಡುತ್ತಾ, ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಆಮೇನ್.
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 ಆಮೇನ್.